ಕಲಬುರಗಿ ವಿಶ್ವವಿದ್ಯಾನಿಲಯದಲ್ಲಿ ಪೊಲೀಸ್ ಅಧೀಕ್ಷಕರು ಕರ್ನಾಟಕ ಲೋಕಾಯುಕ್ತ ದಿಡೀರನೆ ಭೇಟಿ. ಹೌದು, ಗುಲ್ಬರ್ಗಾ ವಿಶ್ವವಿದ್ಯಾಲಯ ಮತ್ತು ಪರೀಕ್ಷಾ ವಿಭಾಗ ಕುಲಸಚಿವರು ಮೌಲ್ಯಮಾಪನ ಮತ್ತು ಅಂಕಪಟ್ಟಿ ತಿದ್ದುಪಡಿ ಮತ್ತು ಅಂಕಪಟ್ಟಿ ಡೂಪ್ಲಿಕೇಟ್ ನೀಡುವುದು, ಅಂಕಪಟ್ಟಿ ಹೆಸರು ತಿದ್ದುಪಡಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳಿಗೆ ಬಹಳಷ್ಟು ವಿಳಂಬ ಮಾಡ್ತಾ ಇದ್ದು, ಒಟ್ಟು ನೂರ ಐವತ್ತಕ್ಕೂ ವಿದ್ಯಾರ್ಥಿಗಳು ಸ್ಥಳದಲ್ಲಿದ್ದರು. ರಾಯಚೂರು, ಸಿಂಧನೂರು, ಕಲಬುರಗಿ, ಬೀದರ್, ಯಾದಗಿರಿಯಿಂದ ಒಬ್ಬ ಮಹಿಳೆ ವಿದ್ಯಾರ್ಥಿಗಳು ಎಸ್ಪಿ ಎದುರುಗಡೆ ಅಳಲನ್ನ ತೋಡ್ಕೊಂಡು ಮತ್ತು ಎಂಟತ್ತು ಸಾರಿ ನಮ್ಮ ಅಂಕಪಟ್ಟಿ ತಿದ್ದುಪಡಿ, ಡೂಪ್ಲಿಕೇಟ್ ಅಂಕಪಟ್ಟಿ ನಮಗೆ ಸರಿಯಾಗಿ ಕೊಡ್ತಾ ಇಲ್ಲ, ಒಂದು ರೂಮಿಂದ ಈ ರೂಮಿಗೆ ಹೋಗಿ ಅಲ್ಲಿನ ಸಿಬ್ಬಂದಿಗಳು ಅಲೆದಾಡಿಸ್ತಿದ್ರು ಎಂದು ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಜಿಯುಕೆ ಅಂಕಪಟ್ಟಿ ಮತ್ತು ಪೂರಕ ಪರೀಕ್ಷೆಗಳು, ಗಗನಕುಸುಮ ಸ್ನಾತಕ ಕೋರ್ಸುಗಳು ಒಂದು, ಎರಡು, ಮೂರು ಮತ್ತು ನಾಲ್ಕನೇ ಸೆಮಿಸ್ಟರ್ ಅಂಕಪಟ್ಟಿಗಳು ಇಂದಿಗೂ ಮುದ್ರಣ ಆಗಿಲ್ಲ. ಸ್ನಾತಕ ಕೋರ್ಸುಗಳ ಒಂದು, ಎರಡು, ಮೂರು ಮತ್ತು ನಾಲ್ಕನೇ ಸೆಮಿಸ್ಟರ್ ಎನ್ಇಪಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿಯವರೆಗೆ ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪುನಃ ಸಪ್ಲಿಮೆಂಟರಿ ಅಥವಾ ಪೂರಕ ಪರೀಕ್ಷೆಗಳನ್ನ ನಡೆಸಿರುವುದಿಲ್ಲ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಮೇಧಾವಿನಿ ಎಸ್ ಕಟ್ಟಿ, ಕುಲಸಚಿವರು, ಪೊಲೀಸ್ ಇನ್ಸ್ಪೆಕ್ಟರ್ ರಾಜಶೇಖರ್, ಪೊಲೀಸ್ ಸಿಬ್ಬಂದಿಗಳು ಬಸವರಾಜ್, ಶರಣು, ಸಿದ್ದರಾಮ್ ಇನ್ನು ಅನೇಕರು ಉಪಸ್ಥಿತರಿದ್ದರು. Mallikarjun Sangolgi, N K S T four news bureau, Kalaburagi.
ನೀವೇ ಮತ್ತೆ ಮಕ್ಕಳ ಭವಿಷ್ಯ ಏನಾಗ್ಬೇಕ್ರಿ? ಅರೆ ಮಾಡ್ತಾ ಇದ್ರಿ, ಹೌದು, ಹೇಳಿದ್ರೆ ಮಾಡ್ತಾ ಇದ್ರಿ, ಎಲ್ಲಿದೆ?
ಅಲ್ಲಿ ಹುಡುಗರು ಬಂದು ನಮ್ಮ ಜೋಡಿ ಜಗಳ ಮಾಡ್ತಾರೆ ಸರ್ ಅಲ್ಲಿ ಕಾಲೇಜಲ್ಲಿ. ಗ್ರೌಂಡಿಗೆ ನಾವು ಆನ್ಸರ್ ಕೊಡ್ಬೇಕು.
ಅರೆ ಹಾ, ಹಂಡ್ರೆಡ್ ಪರ್ಸೆಂಟ್ ಹೌದು. ಮತ್ತೆ
ಇಲ್ಲ, ನಾವು ಅಲ್ಲಿ ಬೀದರಿಂದ ಅಲ್ಲಾಡ್ತಾ ಇರ್ತೀವಿ. ಒಂದ್ ಸಾರಿ ಇಲ್ಲ, ಪ್ರತಿ ಸಾರಿ ಬರ್ತೀವಿ, ಅದಕ್ಕೆ ಉತ್ತರ ಸಿಗಲ್ಲ.
सर, सबका वही प्रॉब्लम है सर।
ನೇರ ನಂದು ಒಬ್ಬಂದೇ ಇಲ್ಲ ಸರ್, ಎಲ್ಲರದು ಸೇಮ್ ಪ್ರಾಬ್ಲಮ್.
दो साल से दो साल से मार्क्स कार्ड से इशू नहीं हुए सर। स्टूडेंट्स हमको पूछ रहे हैं, वहाँ पे आते हैं, उनके पेरेंट्स आ रहे हैं सर, उनको पीजी में एडमिशन करना है, उनके मार्क्स कार्ड से यहाँ से नहीं मिले। जॉब होल्डर सर, वो जॉब में वहाँ पे सबमिट करना है कंपनीज में, उनको मार्क्स कार्ड यहाँ से इशू नहीं हुए।
ಅಲ್ಲ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಪೆಂಡಿಂಗ್ ಇದೆ ಅಂದ್ರೆ ಇದು ಯಾವ ಲೆಕ್ಕ ಮಾರಾಯ?
ಸಿಗ್ನೇಚರ್ ಆಗಿಲ್ಲ.
ಇದು ಇದು ಯಾವ್ದು ಎರಡ್ ಸಾವಿರದ ಇಪ್ಪತ್ತೊಂದರದ ಇದು
ಅಕಾಡೆಮಿಕ್.
ಪ್ರಿಂಟ್ ಆಗಿದಲ್ಲ, ಅಕಾಡೆಮಿ ಹೇಳೋದು.
ಹಾಂ.
ಸಹಿ ಮಾಡ್ಬೇಕಾ? ಸಹಿ ಮಾಡಿ ನೀವು ಅಲ್ಲಿಗೆ ಬರೋದಕ್ಕೆ ಕಳಿಸ್ತೀರಿ. ಅಲ್ಲ, ಎಷ್ಟು ತುಂಬಾ ಪೆಂಡಿಂಗ್ ಇದೆಯಲ್ಲ
ಏ ಉಳ್ದವ್ರೆಲ್ಲ ಇದೆ.
ಬಹಳ ಹಿಂದಿಂದ. ಮತ್ತೆ ಯಾಕೆ ಅದನ್ನ ಯಾರು ಮಾಡ್ತಾರೆ? ಇದನ್ನ ಯಾವಾಗ ಕ್ಲಿಯರ್ ಆಗುತ್ತೆ? ತುಂಬಾ ಲೇಟ್ ಅಂದ್ರೆ ಯಾವಾಗ ಹಿಂದಿನವರೆಗಿದೆ? ಅಕ್ಟೋಬರ್ ಎಲ್ಲ ಇದೆಯಲ್ಲ, ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೊಂದರದ ಇದು
ಸರ್, ನೇಮ್ ಕರೆಕ್ಷನ್ನು ಬೇರೆ ಬೇರೆ ಬಂದಿರ್ತಾವೆ ಸರ್. ಹಿಂದಿನೆಲ್ಲ ನೇಮ್ ಕರೆಕ್ಷನ್ ಸಲುವಾಗಿ ಬಂದಿರ್ತಾರೆ, ಡೂಪ್ಲಿಕೇಟ್
ಆಗಿದೆ.
ಸರ್, ಇನ್ನ ಇಪ್ಪತ್ತೆರಡರದ ಅದ ಸರ್.
ಇಲ್ಲ ಹಂಗೆ ಸರ್. ಒಂದು ತಿಂಗಳ
ತೆಗೆದು ನೋಡಿದ್ರೆ ಲಾಸ್ಟ್ ಟೈಮ್ ನಾವು ಬಂದಾಕರೆ ಇಪ್ಪತ್ತೆರಡರದ ಹಂಗೆ ಇಟ್ಕೊಂಡು ಕೂತಿದ್ದಾರೆ ಸರ್. ಅವ್ನು ಮುಂದೆ ಫಾರ್ವರ್ಡ್ ಮಾಡ್ಬೇಕಲ್ಲ ಅವ್ರ ಹತ್ರ, ಅವ್ರು ಹಂಗೆ ಇಟ್ಕೊಂಡು ಕೂತಿದ್ದಾರೆ ಸರ್. ಆ ನೋಟ್ ಶೀಟ್ ಮಾಡಿರ್ತಾರಲ್ಲ ಅದರಲ್ಲಿ.
ಏನ್ ಏನ್ ಸಮಸ್ಯೆ ಏನ್ ಮೇಡಮ್ ಇಲ್ಲಿ? ಸ್ಟಾಫ್ ಸಮಸ್ಯೆ, ಸ್ಟಾಫ್ ಸಮಸ್ಯೆ ಅಂತ ಮೇಡಮ್ ಅದು.
Then what is the reason?
ಪರ್ಮನೆಂಟ್ ಸ್ಟಾಫು ನಿಮ್ಮದು ಎ ಎಸ್ ತಗೋ.
ಇಲ್ಲ, ನಾನು ಹೇಳುದು ಮಕ್ಕಳು ಯಾಕೆ ಸಫರ್ ಆಗ್ಬೇಕು? ಏನಾದ್ರು ಮಾರ್ಕ್ಸ್ ಕಾರ್ಡ್ ಕೊಟ್ರೆ ಮುಂದೆ ಹೋಗೋದು ಅಂತ. ಮುಂದೆ ಹೋಗಕ್ಕೆ ನೀವು ಮಾರ್ಕ್ಸ್ ಕಾರ್ಡ್ ಕೊಡ್ಲಿಲ್ಲ ಅಂದ್ರೆ ಎಲ್ಲಿಂದ ಹೋಗ್ಬೇಕು ಅವರು? ದಿನಾಲು ಇಲ್ಲಿ ಅಳದಿ ಅಲ್ದಿದ್ದು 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 ಅದಕ್ಕೇನಾಗುತ್ತೆ? ಸಿ that's ಒಂದು ಕಾಮನ್ ಇದನ್ನ ಏನಂತ ಹೇಳಿದ್ರೆ, ಎಷ್ಟು ಸಾರಿ ಅಲಸ್ತಾನೆ ಅಷ್ಟು ದುಡ್ಡು ಜಾಸ್ತಿ ಆಗುತ್ತೆ ಅಂತ. I am not telling you, but ನಾವು ಇಲ್ಲಿ ಕೂತ್ಕೊಂಡು ಮಾಡ್ತಾ ಇರೋದು ಇದನ್ನ
ಏನು
ಸರ್. ಅದಕ್ಕೇನೆ ಅದಕ್ಕೆ ನಿಮಗೆ ಸರಿಯಾಗಿ ಕಮ್ಯುನಿಕೇಶನ್ ಇವ್ರು ಮಾಡಿಲ್ಲ. ಅದಕ್ಕೆ ನಾನೇ ನಿಮಗೆ ಫೋನ್ ಮಾಡಿ ಅವ್ರ ಜೊತೆ ಕೂತ್ಕೊಂಡು ಹೇಳ್ತಾ ಇರೋದು.
ಅದೇ ಹೇಳಿದ್ರು ಅವರೇ ಮಾಡ್ತಾರೆ.
ದಯವಿಟ್ಟು ನೀವೊಂದು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿ. ನಾನು ಇಲ್ಲಿ ವಿ ಸಿ ಅವ್ರ ಜೊತೆ ಮಾತಾಡ್ತೇನೆ. ಅಷ್ಟು ಜನ ಮಕ್ಕಳದನ್ನ ರಿಜಿಸ್ಟ್ರೇಷನ್ ನಂಬರ್ ಅವರು ಅಲಾಟ್ ಮಾಡ್ತಾರೆ.
ಫೋನ್ ಹಚ್ಚಿ.
ಮಾಡಿದ್ಮೇಲೆ ಪೇಪರ್ ಕರೆಕ್ಷನ್ ಆಗ್ತವೆ. ಆ ಪೇಪರ್ ಕರೆಕ್ಷನ್ ಆದ್ಮೇಲೆ ರಿಸಲ್ಟ್ ಬರೋದು. ಇನ್ನೂವರೆಗೆ ಪೇಪರ್ ಕರೆಕ್ಷನ್ ಆಗಿಲ್ಲ. ನಿಮ್ಗೇನಂತಿದೆ ಪೇಪರ್ ಕರೆಕ್ಷನ್ ಆಗಿದೆ ಅಂತ? ಇಲ್ಲ, ಪೇಪರ್ ಕರೆಕ್ಷನ್ ಆಗಿಲ್ಲ ಇನ್ನೂವರೆಗೆ. ಹಾ, ಸರಿಯಾಗಿ ಕಮ್ಯುನಿಕೇಟ್ ಅವ್ರು ಮಾಡ್ತಾ ಇಲ್ಲ. ಅದಕ್ಕೆ ನಾನೇ ಮಾಡ್ತಾ ಇರೋದು ನಿಮ್ಗೆ ಈಗ. ಓಕೆ, ಮಾಡಿ. ಅದು ಅವ್ರದ್ದು ಎಷ್ಟು ಜನರದ್ದು ಪೆಂಡಿಂಗ್ ಇದೆ ನಿಮ್ಮಲ್ಲಿ? ಹದಿನಾರು ಜನ ಹುಡುಗರು ಪೆಂಡಿಂಗ್ ಇದೆ. ಅದನ್ನ ಏನ್ ಮಾಡ್ಬೇಕು ಅಂತ ನಿಮ್ಗೆ ಹೇಳಿದಾರೆ ಇವರು. ಕೋರ್ಟ್ ಅಂತ ಆಯ್ತ್ರಿ, ಕೋರ್ಟ್ ಆದ್ಮೇಲೆ ಏನಾಯ್ತು? ರಿಸಲ್ಟ್ ಇಲ್ಲ. ಈಗ ನೀವು ಅವ್ರದ್ದು ರಿಜಿಸ್ಟ್ರೇಷನ್ ನಂಬರ್ ಇಲ್ಲ. ಮೊದಲು ನೀವು ಅದನ್ನ ಲೆಟರ್ನ ಅಡ್ಮಿನ್ ರಿಜಿಸ್ಟರ್ ಒಂದು ಕೊಡಬೇಕು. ಅವ್ರದೆಲ್ಲ ಹದಿನಾರು ಜನರದ್ದು ಇದು ಮಾಡಿ ಅವರು ಅದಕ್ಕೊಂದು ರಿಜಿಸ್ಟರ್ ನಂಬರ್ನ ಅವರು ಜನರೇಟ್ ಮಾಡ್ತಾರೆ. ಆ ರಿಜಿಸ್ಟರ್ ನಂಬರ್ ಜನರೇಟ್ ಆದ್ರೆ ಇನ್ನೂವರೆಗೆ ಅವ್ರದ್ದು ಕರೆಕ್ಷನ್ ಆಗಿಲ್ಲ ಆ ಪೇಪರ್ಸ್. ಇನ್ನೂವರೆಗೆ ಇನ್ನೂವರೆಗೆ ಆ ಪೇಪರ್ಸ್ ಗಳನ್ನ ಕರೆಕ್ಷನ್ ಇಲ್ಲ ಸರ್, ಆಗಿಲ್ಲ. ಅದಕ್ಕೆ ನಾನು ನಿಮಗೆ ನಾನೇ ನಿಮ್ಗೆ ಯಾಕೆ ಫೋನ್ ಮಾಡ್ತಾ ಇರೋದು ಅಂತಂದ್ರೆ, ನನಗೆ ಕಂಪ್ಲೇಂಟ್ ಬಂದಿದ್ದು, ಒಂದು ಕಾಲೇಜ್ ಕಂಪ್ಲೇಂಟ್ ಬಂದಿದ್ದಕ್ಕೆ ನಾನು ಇಲ್ಲಿ ಬಂದಿರೋದು. ಈಗ ಆ ರೀತಿ ಇದೇ ರೀತಿ ಆರು ಆರು ಕಾಲೇಜ್ ಕಂಪ್ಲೇಂಟ್ ಇದೆ. ಅದೇನಾಗಿದೆ ಅಂತ ಹೇಳಿದ್ರೆ, ಅವರು ಇನ್ನೂವರೆಗೆ ಆ ರಿಜಿಸ್ಟ್ರೇಷನ್ ನಂಬರ್ ಇಲ್ಲದೇನೆ ಆ ವಿದ್ಯಾರ್ಥಿಗಳದ್ದು ಪೇಪರ್ಗಳನ್ನ ಏನ್ ಬರ್ದಿದ್ದಾರೆ ಅದನ್ನ ಕರೆಕ್ಷನ್. ನೀವು ಮೊದಲು ಏನ್ ಮಾಡ್ಬೇಕು, ಆ ರಿಜಿಸ್ಟರ್ ಅಡ್ಮಿನ್ಗೆ ನೀವು ಕಳಿಸಿ ವಿ ಸಿ ಅವ್ರ ಜೊತೆ ಮಾತಾಡಿ. ಹಾ, ನಾನು ವಿ ಸಿ ಅವ್ರ ಜೊತೆ ನಾನು ಹೇಳ್ತೇನೆ ಅಂತೆ. ಇಲ್ಲಿ ಇವ್ಯಾಲ್ಯೂಯೇಷನ್ ರಿಜಿಸ್ಟರ್ ಅದನ್ನ ಫಸ್ಟ್ ಈಗ ಆಗಿದೆ ಕೋರ್ಟ್, ಅದನ್ನ ಕರೆಕ್ಷನ್ ಕಳಿಸ್ತಾರೆ. ಸರಿ ಏನಪ್ಪ ನಾನು ಹೇಳೋದು? ಇಲ್ಲೇ ನೀವೇ ಮಾಡ್ಲಿಕ್ಕೆ ಆಗುತ್ತಲ್ಲ? ಹಾ, ಇವರೇ ಮಾಡ್ತಾರೆ ಅದನ್ನ, ಅರ್ಥ ಆಯ್ತಲ್ಲ? ನೀವು ಅದನ್ನ ಮೊದಲು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿ. ರಫೀಕಾ? ಏ ರಫೀಕ್, ನೀನೇನಪ್ಪ ಬಿ ಎಸ್ ಸಿ ಕಾನ್ವೊಕೇಶನ್ ಎರಡನೇ ಸಾರಿ ಬರ್ತಾ ಇರೋದಂತೆ. ಎರಡನೇ ಸಾರಿ ಬಂದ್ರೆ ನಿಮ್ಗೆ ನಾಚಿಕೆ ಆಗ್ಬೇಕ್ರಿ. ಫಸ್ಟ್ ಟೈಮ್ ಬಂದ್ರೆ ಸರ್ವಿಸ್ ಟಕ್ಕಂತ ಕೊಡಬೇಕು. ಎರಡನೇ ಸಾರಿ ಬರೋಕೆ ನೀವು ಯಾವ ಅವಕಾಶ ಕೊಡ್ತೀರಿ ಇಲ್ಲಿ? ಆ?
ನೋಡಿ, ಚೆಕ್ ಮಾಡಿ.
ಎರಡನೇ ಟೈಮ್ ಬರ್ತಾ ಇದಾರಂತೆ. ಎರಡನೇ ಟೈಮ್ ಬರ್ಲಿಕ್ಕೆ ಆಗ ನೌಕರಿ ಸಿಕ್ಕೊಂಡೆ ಹಿಂಗೇನೆ. ನೋ ಆಸ್ಕರ್ ನೋಟ್ ಇಲ್ಲ.
बोलो जी, बोलो, क्या बोलो, बोलो, क्या है? ಹೇಳಿ ಸರ್, ಹೇಳಿ ಸರ್.
ಯಾಕಪ್ಪ, ಏನಕ್ಕೆ, ಏನು
ನಾವು ಕೆಲಸ ಮಾಡಿ ಫಾರ್ಟಿ ಒನ್ ಇಯರ್ಸ್ ಸರ್ವಿಸ್ ಇಲ್ಲ.
ಇದು ನೇಮ್ ಕರೆಕ್ಷನ್.
ಏನ್ ರಫೀಕ್, ಏನಂತ?
ಏನಾಗಿದೆ ರಫೀಕ್?
ಇಲ್ಲ, ಈ ಸಲ
ಕಟೀಲ್ ಫೀಸ್.
ಇದ್ರೊಳಗೆ ಕಟ್ಟಿಲ್ಲ madam, S B collect S B collect.
ಆಮೇಲೆ ಕಂಟ್ರೋಲರ್ ಸಿಗ್ನೇಚರ್ ಮಾಡಿ ಅಕ್ಸೆಪ್ಟ್ ಮಾಡಿದ್ದಾರೆ. ಅದ್ರ ಮೇಲೆ ಬರ್ದಿದ್ದಾರೆ ನೋಡಿ ಮೇಡಮ್.
ಏನಂತ?
ಅದು ಅಕ್ಸೆಪ್ಟ್ ಮಾಡ್ರಿ ಅಂತ ಹೇಳಿ ಮೊದಲು ಕಂಟ್ರೋಲರ್ ಆಫ್ ಎಕ್ಸಾಮಿನೇಷನ್ ಮೊದಲು ಇದ್ರಲ್ಲ ಮೇಡಮ್ ಸಾಹೇಬರು.
ಜ್ಯೋತಿ.
ಸರ್ ಸರ್ ಸಾಹೇಬರು ಬರ್ತಿದ್ದಾರೆ ಸರ್. ನಾನು ಎಂಪ್ಲಾಯ್ ಸರ್.
ನೀವು ಎಲ್ಲಿ ಎಂಪ್ಲಾಯ್?
ಎಲ್ಲೇ ಎಂಪ್ಲಾಯ್ ಮಾಡಿ ನಾನು forty one year service sir. ಅದು ಅದು ಅಪ್ಲಿಕೇಶನ್ ತೆಗೆದು ನೋಡಿ ಮೇಡಮ್, ಅದು ಅಪ್ಲಿಕೇಶನ್ ತೆಗೆದು ನೋಡಿ.
Can it be considered? Can it be considered with the
ಬರ್ದಿದ್ದಾರೆ, Jyothi Prakash sir ಬರ್ದಿದ್ದಾರೆ.
Consider of the evaluation list? Is there any provision? ಅಲ್ಲ, ಅದು ಪೀರಿಯಡ್ ಆಗಿಲ್ಲಪ್ಪ ಈಗ. ಅದಾದ್ಮೇಲೆ ಏನಾದ್ರು ಪ್ರೊವಿಷನ್ ಇದೆಯಾ?
ಅದು ಮೊದ್ಲ ಕಟ್ಟಿವಿ ಸರ್, ಕಟ್ಟಿ ಇದು ಅದು.
ನಿನ್ನೆ ಬಂದು ನಿನ್ನೆ ಬಂದಿದ್ದಲ್ಲಮ್ಮ. ನಿನ್ನೆ ಬಂದ ತಕ್ಷಣ
ಮೇಡಮ್, ನಿಮ್ ಗಮನಕ್ಕೆ ತಂದಿರಿ ಮೇಡಮ್. ನಾನು ಫೀಸ್ ಕಟ್ಟಿಲ್ಲ ಅಂದ್ರೆ ಪ್ರಮೋಟ್ ಆಗ್ತಾರೆ ಮೇಡಮ್.
ಅಮ್ಮ, ನೋಡಮ್ಮ, ಇಲ್ಲಿ ಎಸ್ ಆರ್ ಫೀಸ್ ಕಟ್ಟಬೇಕು. ಅಲ್ಲ, ನೋಡ, ಅಲ್ಲಿ ಕರಪ್ಷನ್ ನಡೆದಿದೆ ನಿಮ್ಮಲ್ಲಿ.
ಮೊನ್ನೆ ನಿನ್ನೆ ಬಂದಿದ್ದಿಲ್ಲ.
ಕೆಲಸ ಮಾಡ್ತಾರೆ ಸರ್ ಇದು.
ದುಡ್ಡು ಬಿ ಕೊಡ್ಲಕ್ಕ ಕೆಲಸ ಮಾಡತ್ತೀನ್ರಿ ಸರ್. ಈ ಮಾಡ್ರಿ, ಹೆಣ್ಮಕ್ಳು ಹೆಂಗ್ ಮಾಡ್ಬೇಕ್ರಿ?
ಮನೇಲಿ ಅವಪ್ಪ ಕೂಲಿ ಮಾಡಿ ಫೀಸ್ ಕಟ್ತಾರೆ, ಇವ್ರು ಈ ತರ ಮಾಡ್ತಾರೆ ಇಲ್ಲಿ.
ಬೀದರ್ ಮೂರ್ ತಾಸು ಅದರಿ ಸರ್ ಬರ್ಲಕ್.
ನೀವು ಬಂದು ಇಲ್ಲಿ ಕೊಡ್ಬೇಕು ಮೇಡಮ್.
ಬಾಡಿಗೆ ಲಂಚ್ ಟೈಮ್ ಐತ್ರಿ, ಲಂಚ್ ಟೈಮ್ ಅದು ಹೋಗ್ತಾರ್ರಿ.
ಕೆಲಸ.
ಪ್ರಮೋಟ್ ಫೀಸ್ ಅಂತ ಹೇಳ್ತಾರೆ ಮೇಡಮ್ ಇವರು.
ಇದು ಇಂಟರ್ನಲ್ ಫೀಸ್ ಅದ್ರಿ, ಇದು ಪ್ರಮೋಟ್ ಫೀಸ್ ಅಲ್ಲತ್ತಿಲ್ರಿ.
ನಾನು ಅದೇ ಹೇಳಿದ್ರೆ ನೀವು ಮೇಡಮ್ ಮೇಡಮ್ ನೀನ್ ಅಂದ್ರೆ ಮೇಡಮ್ ಪ್ರಮೋಟ್ ಫೀಸ್.
Regular employee.
Sir, two thousand twenty one ಅದ.
ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ ನಿಮಗೆ, ಇವನ್ನೆಲ್ಲ ತೆಗೆದು ಬಿಸಾಕ್ರಿ ಅಂತ.
ಮತ್ತೆ ಇವೆಲ್ಲ
ಪರ್ಮನೆಂಟ್ ಇಟ್ಕೊಳ್ರಿ ನೀವು. ಸಿ, ನಾನು ಹೇಳ್ತೇನೆ, ಇವ್ರು ಔಟ್ಸೋರ್ಸ್ ಇದ್ದವ್ರನ್ನ ನೀವು ಜಾಸ್ತಿ ದಿನ, ಹಬ್ಬ ಅಂದ್ರೆ ಸಿಕ್ಸ್ ಮಂತ್ಸ್ ಅಷ್ಟೇ.
मार्क्स कार्ड पूछो तो उल्टा हमारे ऊपर कंप्लेंट करता बोल रहे सर, पांच बार आके मार्क्स कार्ड के लिए।
ಡಿ ಸಿ ಬಲ್ ವಿ ಸಿ ಬಲ್ ವಿ ಸಿ ಬಲ್.
उल्टा हमारे ऊपर कंप्लेंट करता बोल रहे मार्क्स कार्ड पूछो तो।
ಜೀವ ಕೊಡ್ಬೇಕ್ರಿ ಸರ್.
Sir, marks card.